ಹಿಂದುತ್ವದ ಪ್ರಯೋಗಶಾಲೆಯಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದ ಘಟನೆ. ಸಂತ್ರಸ್ತೆಯ ತಾಯಿಯ ನಡೆಗೆ ಪತರುಗುಟ್ಟಿದ ಕೇಸರಿ ಪಾಳಯ. ಡ್ಯಾಮೇಜ್ ಕಂಟ್ರೋಲ್ಗೆ ಸಂಘ ಪರಿವಾರ ಮಾಡಿದ್ದೇನು? ಎಲ್ಲ ಮುಗಿದ ಮೇಲೆ Puttila Grand ಎಂಟ್ರಿ. ಸಂಘ ಪರಿವಾರದ ಹಿಂದುತ್ವದ ಪ್ರಯೋಗಶಾಲೆ ಎಂದೇ ಕರೆಯಿಸಿಕೊಳ್ಳುವ ಪುತ್ತೂರಿನಲ್ಲಿ ಇತ್ತೀಚೆಗೆ ನಡೆದ ಒಂದು ಘಟನೆಗೆ ಸಂಘ ಪರಿವಾರವೇ ಪತರಗುಟ್ಟಿದೆ. ಹೌದು, ನಾವು ಹೇಳುತ್ತಿರುವುದು ಕಳೆದ ಹತ್ತು ದಿನಗಳಿಂದ ಸುದ್ದಿಯಲ್ಲಿರುವ ಬಿಜೆಪಿ ನಾಯಕರೊಬ್ಬರ ಪುತ್ರನ ಪ್ರಕರಣದ ಬಗ್ಗೆ. ಆತ ತನ್ನ ಹೈಸ್ಕೂಲ್ ಗೆಳತಿಯನ್ನ ಪ್ರೀತಿಸುವ ನಾಟಕವಾಡಿ ಮದುವೆಯಾಗುವುದಾಗಿ ನಂಬಿಸಿ ದೈಹಿಕ ಸಂಪರ್ಕವನ್ನ ಬೆಳೆಸಿ ಗರ್ಭಿಣಿಯಾಗಿಸಿ ಮೋಸ ಮಾಡಿ ಪರಾರಿಯಾಗಿದ್ದಾನೆ ಎಂಬ ಆರೋಪದ ಮೇಲೆ ಪುತ್ತೂರು ಮಹಿಳಾ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಪ್ರಕರಣ ತಿಂಗಳ ಹಿಂದೆಯೇ ಮಾಧ್ಯಮ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ಅಸ್ಪಷ್ಟವಾಗಿ ಚರ್ಚೆಗೆ ಬಂದು ಟಾಕ್ ಆಫ್ the town ಎನಿಸಿಕೊಂಡಿತ್ತು. ಹಿಂದೂ ಯುವತಿಗೆ ಅನ್ಯಾಯವಾದ ವಿಷಯ ಸುದ್ದಿಯಾಗಿ ತಿಂಗಳು ಕಳೆದರೂ ಸದಾ ಹೋರಾಟದ ಮೂಡ್ನಲ್ಲಿರುವ ಹಿಂದೂ ಪರ ಸಂಘಟನೆಗಳ ಮುಖಂಡರು ಮತ್ತು ಬಿಜೆಪಿ ನಾಯಕರು ಎಲ್ಲರೂ ದಿಗ್ಭ್ರಮೆಗೊಳ್ಳುವಂತೆ ಕಾಷ್ಟ ಮೌನಕ್ಕೆ ಶರಣಾಗಿದ್ರು. ಆದ್ರೆ ಯಾವಾಗ ಅಖಾಡಕ್ಕೆ ಎಸ್ಡಿಪಿಐ ಎಂಟ್ರಿ ಕೊಟ್ಟಿತೋ ಇಡೀ ಕೇಸರಿ ಪಾಳಯದಲ್ಲಿ ಅಲ್ಲೋಲ ಕಲ್ಲೋಲ ನಡೆದಿದೆ. ಕತೆ ಶುರುವಾಗೋದು ಇಲ್ಲಿಂದ. ಬಿಜೆಪಿ ಮುಖಂಡ ಜಗನ್ನಿವಾಸ ರಾವ್ ಅವರ ಪುತ್ರ ಓರ್ವ ಯುವತಿಗೆ ಮದುವೆಯಾಗುತ್ತೇನೆ ಎಂದು ಮಾತು ಕೊಟ್ಟು ದೈಹಿಕ ಸಂಪರ್ಕವನ್ನ ನಡೆಸ್ತಾನೆ. ಆದ್ರೆ ಕೊನೆ ಕ್ಷಣದಲ್ಲಿ ಕೊಟ್ಟ ಮಾತನ್ನೇ ಮರೆಯುತ್ತಾನೆ ಎಂಬ ಆರೋಪ ಕೇಳಿ ಬಂದಿದೆ. ಹೀಗಾಗಿ ಸಂತ್ರಸ್ತೆಯ ಕುಟುಂಬ ಪೊಲೀಸ್ ಠಾಣೆಯ ಮೆಟ್ಟಿಲೇರಿತು. ಪ್ರಕರಣ ದಾಖಲಾಗಿ ವಾರವಾದ್ರೂ ಹಿಂದುತ್ವದ ಕಾವಲುಗಾರರೆಂದು ಹೇಳಿಕೊಳ್ಳುವ ಯಾವೊಬ್ಬ ನಾಯಕನೂ ಆ ಸಂತ್ರಸ್ತೆಯ ಮನೆ ಬಾಗಿಲು ತಟ್ಟಲಿಲ್ಲ. ಆರೋಪಿ ತಮ್ಮದೇ ಪಕ್ಷದ ಪ್ರಭಾವಿ ಮುಖಂಡನ ಮಗನಾಗಿದ್ದರಿಂದಲೇ ಯಾರೊಬ್ಬರೂ ಸಂತ್ರಸ್ತೆಯ ನೆರವಿಗೆ ಧಾವಿಸುತ್ತಿಲ್ಲ ಎಂಬ ಆರೋಪ ಕೂಡ ಗಟ್ಟಿಯಾಗಿ ಕೇಳಿಸಿತ್ತು. ಇಲ್ಲಿಂದಲೇ ನೋಡಿ ಅಸಲಿ ಆಟ ಶುರುವಾಗಿದ್ದು. ಎಲ್ಲ ಕಡೆಯಿಂದಲೂ ನ್ಯಾಯ ಸಿಗದೆ ಹೋದಾಗ ಸಂತ್ರಸ್ತೆಯ ತಾಯಿ ಪತ್ರಿಕಾಗೋಷ್ಠಿ ನಡೆಸಿ, ನಾನು ಎಲ್ಲಾ ಹಿಂದೂ ನಾಯಕರನ್ನ ಭೇಟಿಯಾದೆ, ಆದ್ರೆ ಯಾರೂ ನಮ್ಮ ನೆರವಿಗೆ ಬರಲಿಲ್ಲ ಎಂದು ಗಂಭೀರವಾದ ಆರೋಪವನ್ನ ಮಾಡಿದ್ರು. ಇದರ ಮಧ್ಯೆಯೇ ಸಂತ್ರಸ್ತೆ ಗಂಡು ಮಗುವಿಗೆ ಜನ್ಮ ನೀಡಿದ್ರು. ಇದಾಗಿ ಎರಡು ದಿನ ಕಳೆದ್ರೂ ಯಾರೊಬ್ಬರು ಸಂತ್ರಸ್ತೆಯ ಬಳಿ ಮಾತ್ರ ಸುಳಿಯಲಿಲ್ಲ. ಇಷ್ಟಾಗುತ್ತಿದ್ದಂತೆ ಪರಿಸ್ಥಿತಿಯ ಲಾಭ ಪಡೆಯಲು ಎಸ್ಡಿಪಿಐ ನೇರವಾಗಿ ಅಖಾಡಕ್ಕಿಳಿದೇ ಬಿಟ್ಟಿತು. ಎಸ್ಡಿಪಿಐ ಆಯೋಜಿಸಿದ್ದ ಪ್ರತಿಭಟನೆಯಲ್ಲಿ ಯುವತಿಯ ತಾಯಿ ವೇದಿಕೆ ಹತ್ತಿದ್ರು. ಅವರ ಬಾಯಿಂದ ಬಂದ ಆ ಒಂದು ಮಾತು, ನನಗೆ ಪಕ್ಷ ಸಂಘಟನೆ ಯಾವುದು ಮುಖ್ಯವಲ್ಲ, ನನಗೆ ನ್ಯಾಯ ಮುಖ್ಯ.
ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತರ್ಲಿಕ್ಕೆ ಆಗ್ಲಿಲ್ಲ ಅಂದ್ಮೇಲೆ ಅವ್ರಿದ್ದೇನು ಪ್ರಯೋಜನ ಅಂತ ನಾನು ಕೇಳ್ತಿರೋದು. ಒಂದು ಹಿಂದೂ ಹುಡುಗಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಈ ಸಂಘಟನೆಗಳಿಗೆ ಆಗ್ಲಿಲ್ಲ ಅಂದ ಮೇಲೆ ನಾನ್ ನನ್ಗೆ ಬೇಕಾದ ಸಂಘಟನೆಗಳಿಗೆ ನಾನು ಇದು ಕೊಟ್ಟಿದ್ದೇನೆ.
ಬಾಸ್, ಈ ಒಂದೇ ಒಂದು ದೃಶ್ಯ ಪುತ್ತೂರಿನ ಬಿಜೆಪಿ ಮತ್ತು ಸಂಘ ಪರಿವಾರವನ್ನ ನಡುಗಿಸಲು ಸಾಕಾಗಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಸ್ವತಃ ಕಾರ್ಯಕರ್ತರೇ ತಮ್ಮ ನಾಯಕರನ್ನ ಹಿಗ್ಗಾಮುಗ್ಗಾ ತರಾಟೆಗೆ ತೆಗೆದುಕೊಂಡ್ರು. ಇಷ್ಟು ದಿನ ಎಲ್ಲಿ ಮಲಗಿದ್ರಿ ಎಂದು ಪ್ರಶ್ನೆಗಳ ಸುರಿಮಳೆಯನ್ನೇ ಸುರಿಸಿದ್ರು. ಎಸ್ಡಿಪಿಐ ಈ ವಿಚಾರವನ್ನ ಕೈಗೆತ್ತಿಕೊಂಡಿದ್ದರಿಂದ ಆದ ಹಾನಿ ಮಾತ್ರ ಅಷ್ಟಿಷ್ಟಲ್ಲ. ತಕ್ಷಣವೇ ಸಂಘ ಪರಿವಾರದ ಹಿರಿಯ ನಾಯಕರು ರಂಗಕ್ಕಿಳಿದು ಸ್ಥಳೀಯ ನಾಯಕರಿಗೆ ಖಡಕ್ಕಾದ ಎಚ್ಚರಿಕೆಯನ್ನ ಕೂಡ ಕೊಟ್ಟಿದ್ದಾರೆ ಎಂದು ತಿಳಿದು ಬಂದಿದೆ. ತಕ್ಷಣ ಆ ಯುವತಿಯ ಮನೆಗೆ ಹೋಗಿ ನ್ಯಾಯಗೊಳಿಸಿ, ಇಲ್ಲದಿದ್ರೆ ಪರಿಸ್ಥಿತಿ ಹಾಳಾಗುತ್ತೆ ಎಂಬ ಸಂದೇಶವನ್ನ ಕೂಡ ರವಾನಿಸಿದ್ದಾರೆ. ಮೇಲಿನಿಂದ ಆದೇಶ ಬರುತ್ತಿದ್ದಂತೆಯೇ ಇಷ್ಟು ದಿನ ಮೌನವಾಗಿದ್ದ ನಾಯಕರು ಮಾಧ್ಯಮಗಳ ಮುಂದೆ ಹೇಳಿಕೆ ನೀಡಲು, ಸಂತ್ರಸ್ತೆಯ ಮನೆಗೆ ಭೇಟಿ ಕೊಡಲು ಓಡೋಡಿ ಬರ್ತಾ ಇದ್ದಾರೆ. ಸ್ವತಃ ಬಿಜೆಪಿ ಜಿಲ್ಲಾಧ್ಯಕ್ಷರೇ ಪುತ್ತೂರಿಗೆ ಬಂದು ಕೊಟ್ಟ ಮಾತು ಉಳಿಸಿಕೊಳ್ಳದಿದ್ದರೆ ಆರೋಪಿಯ ವಿರುದ್ಧ ಪಕ್ಷವು ಶಿಸ್ತು ಕ್ರಮ ತೆಗೆದುಕೊಳ್ಳಲು ಹಿಂದೆ ಮುಂದೆ ನೋಡೋದಿಲ್ಲ ಎಂದಿದ್ದಾರೆ. ಆದ್ರೆ ಅಸಲಿ ಟ್ವಿಸ್ಟ್ ಇರುವುದೇ ಇಲ್ಲಿ ನೋಡಿ. ಈಗ ಅದೇ ಸಂಘ ಪರಿವಾರ ಮದುವೆ ಮಾಡಿಸಿಯಾದ್ರೂ ಸರಿ ಈ ಪ್ರಕರಣಕ್ಕೆ ಪೂರ್ಣ ವಿರಾಮ ಇಡೋಣ ಎಂದು ಮಧ್ಯಸ್ಥಿಕೆ ಸಮಿತಿ ರಚಿಸಿದೆ ಎಂಬ ಮಾತು ಸಂಘಟನೆಯ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಸಂಘದ ಹಿರಿಯರೊಬ್ಬರು, ಸಂಘಟನೆಯ ಪ್ರಮುಖರು ಮತ್ತು ಪಕ್ಷದ ಮುಖಂಡರೊಬ್ಬರನ್ನ ಒಳಗೊಂಡ ತಂಡವನ್ನ ರಚಿಸಿ ಆರೋಪಿಯ ತಂದೆ ನುಡಿದಂತೆ ನಡೆದುಕೊಳ್ಳುವಂತೆ ಮಾಡಲು ಸಂಧಾನಕ್ಕೆ ಮುಂದಾಗಿದೆ ಎನ್ನಲಾಗ್ತಾ ಇದೆ. ಇದೆಲ್ಲ ಒಂದು ಕಡೆಯಾದ್ರೆ ಪುತ್ತೂರಿನ ಮತ್ತೊಂದು ಪ್ರಬಲ ಹಿಂದುತ್ವವಾದಿ ಬಣವಾದ ಪುತ್ತಿಲ ಪರಿವಾರದ ನಾಯಕರ ಮೌನವು ಅದರ ಕಾರ್ಯಕರ್ತರಲ್ಲಿ ಆಕ್ರೋಶವನ್ನ ಮೂಡಿಸಿದೆ. ಕಾರ್ಯಕರ್ತರ ಮಧ್ಯೆ ಕಂದಕ ನಿರ್ಮಾಣವಾಗಿರೋದು ಸಾಮಾಜಿಕ ಜಾಲತಾಣದ ಚರ್ಚೆಗಳಲ್ಲಿ ಸ್ಪಷ್ಟವಾಗಿ ಗೋಚರಿಸಿದೆ. ಸಂತ್ರಸ್ತೆಯ ನ್ಯಾಯದ ಕೂಗಿಗೆ ಧ್ವನಿಯಾಗಬೇಕೆಂಬ ಒತ್ತಡ ದಿನೇ ದಿನೇ ಹೆಚ್ಚಾಗುತ್ತಿದೆ. ಇದರ ಮಧ್ಯೆ ವಿಶ್ವಕರ್ಮ ಸಮುದಾಯದ ಮುಖಂಡರು ಪರಿವಾರದ ಕಚೇರಿಗೆ ಭೇಟಿ ನೀಡಿ ಮಾತುಕತೆಯನ್ನ ನಡೆಸಿದ್ದಾರೆ. ಇಷ್ಟಾದರೂ ಮುಖಂಡರು ಮೌನ ವಹಿಸಿದ್ದರಿಂದ ಕಾರ್ಯಕರ್ತರೇ ತಮ್ಮ ನಾಯಕರ ವಿರುದ್ಧ ಕುದಿಯಲಾರಂಭಿಸಿದ್ದಾರೆ. ಇದನ್ನ ಶಮನಗೊಳಿಸಲು ಕಾರ್ಯಕರ್ತರು ಹಾಗೂ ನಾಯಕರ ನಡುವೆ ಪರಿವಾರದ ಕಚೇರಿಯಲ್ಲಿ ಮಾತುಕತೆ ಏರ್ಪಡಿಸಬೇಕಾಯಿತು. ಇದರ ಬೆನ್ನಲ್ಲೇ ಪುತ್ತಿಲ ಪರಿವಾರಕ್ಕೆ ಸೇರಿದ ವ್ಯಕ್ತಿಯೊಬ್ಬರ ಚಿತ್ರವು ಆರೋಪಿಯ ಜೊತೆ ಇರುವಂತೆ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿ ಪರಿವಾರದಲ್ಲಿ ತೀವ್ರ ಇರಿಸು ಮುರಿಸು ಉಂಟು ಮಾಡಿತು. ಗತ್ಯಂತರವಿಲ್ಲದೆ ಕೇಸ್ ನಡೆದು ಹತ್ತು ದಿನದ ಬಳಿಕ ಪರಿವಾರದ ಕಚೇರಿಯಲ್ಲಿ ನನ್ನದು ಒಂದಿರಲಿ ಎಂಬಂತೆ ಪರಿವಾರದ ಮುಖಂಡರು ಮಾಧ್ಯಮ ಹೇಳಿಕೆ ನೀಡಲು ಮುಂದಾಗಿದ್ದಾರೆ. ಒಟ್ಟಿನಲ್ಲಿ ಸಂತ್ರಸ್ತೆಯ ಕಣ್ಣೀರಿಗಿಂತ ಇಲ್ಲಿ ರಾಜಕೀಯದ ಮುಖಭಂಗವೇ ದೊಡ್ಡದಾಗಿ ಕಾಣ್ತಾ ಇದೆ. ಪ್ರಶ್ನೆ ಇಷ್ಟೇ, ಎಸ್ಡಿಪಿಐ ಪ್ರವೇಶಿಸದೇ ಹೋಗಿದ್ರೆ ಸಂತ್ರಸ್ತೆಯ ಕಥೆ ಏನಾಗ್ತಾ ಇತ್ತು? ನ್ಯಾಯಕ್ಕಾಗಿ ಹೋರಾಡಬೇಕಾದವರು ತಮ್ಮ ಮುಖ ಉಳಿಸಿಕೊಳ್ಳಲು ಹೋರಾಡ್ತಾ ಇದ್ರೆ? ಪುತ್ತೂರಿನ ಈ ಪ್ರಕರಣ ಕೇವಲ ಪ್ರೇಮ ವಂಚನೆಯಲ್ಲ, ಬದಲಾಗಿ ರಾಜಕೀಯದ ಅಸಲಿ ಮುಖವಾಡವನ್ನೇ ಕಳಚಿಟ್ಟಿದೆ.